ಬಹಳ ಓದ್ತಾ ಓದ್ತಾ ನಿಮಗೆ ಏನಂದ್ರೆ ಆ ನಾಲೆಜ್ ಇನ್ಕ್ರೀಸ್ ಆಗ್ಬೇಕ್ರಿ. ನಾನು ನೋಡ್ರಿ ಇಷ್ಟತನ ಒಂದು ಅವಾಗೊಂದು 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 ವಿಡಿಯೋ ಹಾಕ್ತಿರ್ತೀನಿ. ನೀವುಗುನ ಓದ್ರಿ, ನೀವುಗುನ ತಿಳ್ಕರಿ, ಇನ್ನೊಬ್ಬರಿಗೆ ತಿಳಿಸ್ರಿ. ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡ್ಕೋಬೇಡ ಟೈಮ್. ಇನ್ನೊಬ್ಬರ ಮೇಲೆ ಆ ದ್ವೇಷ ಕಡೆಗೆಣೋದು, ಇನ್ನೊಬ್ಬರ ಮೇಲೆ ಆ ಕೆಟ್ಟದಾಗಿ ಮಾತಾಡೋದು ಯಾವುದೇ ಕಾರಣಕ್ಕೆ ಇಟ್ಕಕ್ ಹೋಗ್ಬೇಡ್ರಿ. ಯಾಕಂದ್ರೆ ಪ್ರೀತಿ ವಿಶ್ವಾಸಕ್ಕಿದ್ದಷ್ಟು ಬೆಲೆ ಆ ಯಾವುದಕ್ಕಿಲ್ಲ. ನಾವೆಲ್ಲಿನ ಯಾವುದಕ್ಕಿಲ್ಲ. ನಾವೆಲ್ಲಿನ ಆ ವಿಜಯನಗರದಲ್ಲಿ ಹೋದಾಗ ಹುಡುಗರು ಪಾಪ ಆ ನಿಂತು ಮಾತಾಡ್ಸಾರಲ್ಲ, ಅದರಷ್ಟು ಖುಷಿ ಯಾವ ಜೀವಮಾನದಾಗ ಅದೇನಂತಾರೆ ಮೃಷ್ಟನ ಭೋಜನ ಕೊಟ್ರಿಗುನ ಆ ಸಿಗೋದಿಲ್ಲ. ನಮಗೆ ಪರಿಚಯ ಇರ್ಲಾರ್ದವ್ರು ಮಾತಾಡ್ಸಿದ್ರಿನ ಅದರಷ್ಟು ಖುಷಿ, ಅದರಷ್ಟು ಒಂಥರ ಆ ಪುಣ್ಯದ ಕೆಲಸ, ಪುಣ್ಯದ ಒಂದು ಆ ಸಂದರ್ಭ ಯಾವುದೇ ಇಲ್ಲ. ಮೊನ್ನೆ ಪಾಪ ಎಲ್ಲಿಗೆ ಹೋಗಿದ್ದು ವಿಜಯನಗರದಲ್ಲಿ ಎಷ್ಟೋ ಜನ ಸ್ಟೂಡೆಂಟ್ ನಿಂತು ಮಾತಾಡ್ಸಿದ್ರ, ಯಾರೆಂಬುದು ಗೊತ್ತಿಲ್ಲ, ಬಟ್ ಎಲ್ಲೇನೋ ಹೋಗ್ಲಿ ಮಾತಾಡ್ಸಾರಂತಂದ್ರೆ ಇನ್ನೇ ಏನಂತ ಅರ್ಥ ಹೇಳ್ರಿ, ನಾವು ನಾಲ್ಕು ಮಂದಿಗೆ ಆ ಸಹಾಯ ಮಾಡಕತ್ತೀವಿ ಅಂತ ಅರ್ಥ. ಅದ್ರಂಗೆ ನಿಮಗುನ ಮಾತಾಡ್ಸ್ಬೇಕು, ನೀವುಗುನ ಆ ಸಹಾಯ ಮಾಡ್ರಿ, ನಿಮ್ಮ ತಂದೆ ತಾಯಿನ ಸರಿಯಾಗಿ ನೋಡ್ಕೇರಿ, ನಮಗೆ ಕರೆಕ್ಟಾಗಿ ಓದ್ರಿ, ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಸ್ಟಡಿ ಮಾಡ್ರಿ, ಆಮೇಲೆ ನಿದ್ದೆ ಬಂದ ಮಕ್ಕರಿ ಮತ್ತೆ ಎದ್ದೇಳ್ರಿ, ಮುಂಜಾನೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಎದ್ದೇಳ್ರಿ. ಯಾಕಂದ್ರೆ ನಿಮಗೂ ಒಂದು ಸಮಯ ಬಂದೇ ಬರ್ತದ, ಅದು ಗೊತ್ತಿರಲಿ. ಬರತನ ಅಷ್ಟೇ ವೇಟ್ ಮಾಡ್ಬೇಕಂತ ಅರ್ಥ. ಇಲ್ಲಿವರೆಗೆ ಹೇಳ್ತಾ ನಮ್ಮ ಕ್ಲಾಸನ್ನು ಮುಗಿಸ್ತೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ನಾಳೆ ಬೆಳಗ್ಗೆ ಕರೆಂಟ್ ಅಫೇರ್ಸ್ ಆಗಲಿ ಬೇರೆದಾಗಲಿ ಪಾಠ ಮಾಡ್ತೀನಿ ಅಂತ.